ಈಗ Naga ಅಂತ ಹೇಳಿದರೆ ಏನು? ನಾ ಅಘಾತ್ ಇತಿ ನಾಗಃ, ಸ್ಥಿರವಾಗಿ ನಿಲ್ಲದಿರುವಂಥದ್ದು, ಚಲನಶೀಲವಾಗಿರುವಂಥದ್ದು Naga. Naga ಅಂತ ಹೇಳಿದರೆ ನಾವು ಸರ್ಪವನ್ನು ನೋಡ್ತೇವೆ. ಸರ್ಪ ಬೇರೆ, Naga ಬೇರೆ. ಪಂಜುರ್ಲಿ ನುಡಿಕಟ್ಟಲ್ಲಿ ಬರ್ತದೆ, ಕಲ್ಲಲ್ಲಿ Naga, ಹುತ್ತದಲ್ಲಿ ಸರ್ಪ ಅಂತೇಳಿ ನುಡಿಕಟ್ಟು ಬರ್ತದೆ. ಕಲ್ಲಿಡ ನಾಗೆ ಪುಂಚೊಡು ಸರ್ಪೆ, ಸಾರಕಲ್ಲ ಸುರೇರು ದೇರೆಕಲ್ಲ ಬೆರ್ಮೆರು, ಉದಿಯ ಬೆಂದಿನ ಕಾಲು, ಆ ರೀತಿ ಬರ್ತದೆ. ಹಾಗಾದರೆ ಸರ್ಪಕ್ಕೂ ನಾಗನಿಗೂ ಏನು ಸಾಮ್ಯತೆ? Naga ಅಂತೇಳಿ ನಾನು ಆವಾಗಲೇ ಹೇಳಿದೆ, ಪ್ರಕೃತಿ ಪೂಜೆ ಅಂತೇಳಿ. ನೀರು ಎಲ್ಲಿ ಹುಟ್ಟುವಂಥದ್ದು? ಗುಡ್ಡೆಯ ಮೇಲ್ಭಾಗದಲ್ಲಿ ಹುಟ್ಟುವಂಥದ್ದು, ಮೇಲು ಹೊಸರು ಅಂತ ಹೇಳ್ತಾರೆ.
ಹೌದು.
ಅಲ್ಲಿಂದ ಹರಿದು ಬರುವಂಥದ್ದು. ಅದು ಹರಿದು ತೋಡು, ಕೆರೆ, ಹಳ್ಳ, ನದಿ, ಆಮೇಲೆ ಸಾಗರವನ್ನು ಸೇರುವಂಥದ್ದು. ಅದರ ಮಧ್ಯೆ ಅದನ್ನು ಯಾವ ರೀತಿಯ ಅಂತರ್ಜಲ ಸಂರಕ್ಷಣೆ, ಅದು ಬಾವಿಯೋ ಅದೆಲ್ಲ ಅದರ ಮಧ್ಯೆ ಮನುಷ್ಯ ಮಾಡಿರುವಂಥ ತಡೆಯೊಡ್ಡಿಯಿಂದ ಮಾಡುವಂಥದ್ದು. ಅದರ ಮುಖೇನ ಕೃಷಿಯನ್ನು, ಕೃಷಿ ಪರಂಪರೆಯನ್ನು, ಋಷಿ ಪರಂಪರೆಯನ್ನು ಬೆಳೆಸುವುದು ಅದರ ಮಧ್ಯೆ. ಅಲ್ಲಿಂದ ಹುಟ್ಟಿನಿಂದ ಸಾಗರ ಸೇರುವವರೆಗೆ ಅದನ್ನು ಯಾವ ರೀತಿ ಬಳಕೆ ಮಾಡ್ತಾರೆ ಅವರಿಗೆ ಬಿಟ್ಟದ್ದು. ಯಾವ ರೀತಿ ಮೇಲಿಂದ ಹರಿದು ಸಾಗರವನ್ನು ಸೇರ್ತದೋ ಅದೇ ರೀತಿ ಒಂದು ಅಂತರ್ಜಲ ಹರಿಯುತ್ತದೆ. ಭೂಮಿಯಡಿಯಲ್ಲಿ ಅಂತರ್ಜಲ ಹರಿಯುತ್ತದೆ. ಅದರ ವಿರುದ್ಧ ದಿಕ್ಕಲ್ಲಿ ಒಂದು ಶಕ್ತಿ ಸಂಚಯನ ಆಗ್ತದೆ. ಅದಕ್ಕೆ ನಿಮ್ಮ ಆಂಗ್ಲದಲ್ಲಿ ಹೇಳುವಂಥದ್ದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್, ಆಯಿತಾ? ವಿದ್ಯುತ್ ಕಾಂತೀಯ ಶಕ್ತಿ. ಅದನ್ನು Naga ಅಂತ ನಾವು ಕರೆಯುವಂಥದ್ದು. ಆಂಗ್ಲರಿಗೆ ಅದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್, ನಮಗೆ ಅದು ಪೂಜ್ಯನೀಯ ವಸ್ತು, ಅದು ನಮಗೆ Naga, ಅದು ವೈಬ್ರೇಷನ್.